ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈಗ ಯಕ್ಷ ಪ್ರಶ್ನೆಯ ನಾಲ್ಕನೇ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಸೂರ್ಯ ಎಲ್ಲಿ ಪ್ರತಿಷ್ಠಿತನಾಗಿದ್ದಾನೆ ಎಂಬುದು ಪ್ರಶ್ನೆ. ಅದಕ್ಕೆ ಉತ್ತರ ಸತ್ಯದಲ್ಲಿ ಎಂಬುದಾಗಿ. ಸೂರ್ಯ ಎಲ್ಲಿ ಪ್ರತಿಷ್ಠಿತನಾಗಿದ್ದಾನೆ ಎಂಬುದನ್ನು ನಾವು ತಿಳಿಯಬೇಕಾದರೆ ಸತ್ಯ ಎಂದರೇನು ಮತ್ತು ಸತ್ಯದಲ್ಲಿ ಸೂರ್ಯ ಪ್ರತಿಷ್ಠಿತನಾಗುವುದು ಅಂದರೇನು ಎಂಬುದನ್ನು ನಾವು ತಿಳಿಯಬೇಕಾಗಿದೆ. ಸೂರ್ಯ ಅಂದರೆ ಯಾರು ಅನ್ನುವುದನ್ನು ನಾವು ಈ ಹಿಂದಿನ ಪ್ರಶ್ನೆಗಳಲ್ಲಿ ಅರ್ಥ ಮಾಡಿಕೊಂಡಿದ್ದೇವೆ. ಸೂರ್ಯನ ಉದಯಾಸ್ತಗಳಿಗೆ ಯಾವುದು ಕಾರಣ ಎಂಬುದನ್ನು ಕೂಡ ನಾವು ಈ ಹಿಂದಿನ ಪ್ರಶ್ನೆಯಲ್ಲಿ ತಿಳ್ಕೊಂಡಿದ್ದೇವೆ. ಹಾಗಾದರೆ ಸತ್ಯ ಅಂದರೆ ಏನು? ಈ ಸೃಷ್ಟಿಯು, ಈ ಬ್ರಹ್ಮಾಂಡವು ಸೃಷ್ಟಿ ಸ್ಥಿತಿ ಲಯ ಎಂಬ ಒಂದು ಪ್ರಕ್ರಿಯೆಯ ಮೂಲಕ ನಡ್ಕೊಂಡು ಬರ್ತಾ ಇದೆ. ಯಾವುದನ್ನು ನಾವು ಸೃಷ್ಟಿಗೆ ಮೂಲವಾಗಿ ಹೇಳ್ತಾ ಇದ್ದೀವೋ ಅದೇ ಸ್ಥಿತಿಗೂ ಮತ್ತು ಅದೇ ಲಯಕ್ಕೂ ಕೂಡ ಕಾರಣವಾಗಿದೆ. ಅಂದರೆ ಎಲ್ಲಿಂದ ಸೃಷ್ಟಿಯಾಗಿದೆಯೋ ಅಲ್ಲೇ ಲಯವಾಗುತ್ತದೆ ಎಂಬುದು ಇದರ ಅರ್ಥ. ಈ ಸೃಷ್ಟಿ ಸ್ಥಿತಿ ಲಯಗಳೆಲ್ಲವೂ ಕೂಡ ಯಾವುದರಿಂದ ಬಂದಿದೆ ಅಂತ ಕೇಳಿದ್ರೆ ಅದನ್ನೇ ಸತ್ಯ ಎಂಬುದಾಗಿ ಕರೀತಾರೆ. ಹಾಗಾದರೆ ಸತ್ಯ ಅಂದರೆ ಏನು ಅಂತ ಕೇಳಿದ್ರೆ ಉಪನಿಷತ್ತಿನಲ್ಲಿ ಹೇಳುವಂತೆ ಸತ್ಯಂ ಜ್ಞಾನಮನಂತಂ ಬ್ರಹ್ಮ, ಯಾವ ಪರಬ್ರಹ್ಮ ಇದೆಯೋ ಅದನ್ನೇ ಸತ್ಯ ಎಂಬುದಾಗಿ ಕರೀತಾ ಇದ್ದಾರೆ. ಹಾಗಾಗಿ ಅಂತಹ ಸತ್ಯದಿಂದ ಈ ಸೃಷ್ಟಿ ವಿಕಾಸವಾಗಿದೆ ಅಂತ ಹೇಳಿದರೆ ಈ ನಮಗೆ ಕಾಣುವಂತಹ ಸೂರ್ಯನೂ ಕೂಡ ಅಲ್ಲಿ ಪ್ರತಿಷ್ಠಿತನಾಗಿದ್ದಾನೆ ಎಂದು ಹೇಳಿದರೆ ತಪ್ಪಿಲ್ಲ. ಮತ್ತು ನಾವು ಈ ಹಿಂದಿನ ಪ್ರಶ್ನೆಯಲ್ಲಿ ಹೇಳಿದಂತೆ ಸೂರ್ಯ ಭಗವಾನ್ ಪರಬ್ರಹ್ಮ ಅಂತಂದರೆ ಅವನು ತನ್ನಲ್ಲಿ ತಾನು ಪ್ರತಿಷ್ಠಿತನಾಗಿದ್ದಾನೆ ಎಂಬುದು ಕೂಡ ಅರ್ಥ. ಅದಕ್ಕೆ ಹೇಳುವಂಥದ್ದು ಸ್ವೇ ಮಹಿಮ್ನಿ ಪ್ರತಿಷ್ಠಿತ, ಅವನು ಅವನಲ್ಲೇ ಪ್ರತಿಷ್ಠಿತನಾಗಿದ್ದಾನೆ, ಅಂದರೆ ಸತ್ಯವು ಸತ್ಯದಲ್ಲೇ ಪ್ರತಿಷ್ಠಿತವಾಗಿದೆ ಎಂಬುದು ಇದರ ಅರ್ಥ. ಇಡೀ ಬ್ರಹ್ಮಾಂಡವೇ ಅವನಲ್ಲಿ ಪ್ರತಿಷ್ಠಿತವಾದಾಗ ನಮಗೆ ಕಾಣುವಂತಹ ಸೂರ್ಯನೂ ಕೂಡ ಅಲ್ಲಿ ಪ್ರತಿಷ್ಠಿತನಾಗಿದ್ದಾನೆ ಅಂತ ಹೇಳಿದರೆ ಯಾವುದೂ ಕೂಡ ಸೋಜಿಗವಲ್ಲ. ಸೂರ್ಯನಿಲ್ಲದಿದ್ದರೆ ಯಾವ ಒಂದು ತೃಣವೂ ಕೂಡ ಚಲಿಸುವುದಿಲ್ಲ ಅನ್ನುವಂಥದ್ದು ನಮಗೆ ಗೊತ್ತು. ಸೂರ್ಯ ಉದಯಿಸಿದ ಅಂತಂದರೆ ಈ ಪ್ರಕೃತಿಯಲ್ಲಿ ಒಂದು ಚೇಷ್ಟೆ ಆರಂಭವಾಗುತ್ತೆ. ಸೂರ್ಯ ಉದಯಿಸಿದ ಅಂತ ಹೇಳಿದರೆ ಪಕ್ಷಿಗಳು ಚಿಲಿಪಿಲಿಗುಟ್ಟುತ್ತವೆ, ಹಾಗೆ ಹೂವು ಅರಳುತ್ತೆ. ಹೀಗೆ ಎಲ್ಲೆಡೆ ಆ ಸೂರ್ಯನ ಚೈತನ್ಯವನ್ನು ಸ್ವೀಕರಿಸಿ ತಾವು ಕೂಡ ಚೈತನ್ಯವನ್ನು ಪಡೆದುಕೊಂಡು ತಮ್ಮ ವ್ಯಾಪಾರವನ್ನು ನಡೆಸುವುದನ್ನು ನಾವು ಕಾಣ್ತಾ ಇದ್ದೇವೆ. ಅಂದರೆ ಸೂರ್ಯನೇ ಈ ಸಮಸ್ತಕ್ಕೂ ಕೂಡ ಕಾರಣೀಭೂತನಾಗಿದ್ದಾನೆ. ಸೂರ್ಯ ಆತ್ಮ ಜಗತಸ್ತಸ್ಥುಷಶ್ಚ ಎನ್ನುವಂಥ ಒಂದು ಮಾತು ಕೂಡ ಇದರಿಂದಲೇ ಬಂದಿರುವಂಥದ್ದು. ಶ್ರೀರಂಗ ಮಹಾಗುರುಗಳು ಸತ್ಯ ಎಂಬಂಥ ಒಂದು ಪದಕ್ಕೆ ಛಾಂದೋಗ್ಯೋಪನಿಷತ್ನಲ್ಲಿ ಬರುವಂಥ ವಿವರಣೆಯನ್ನು ಕೊಡ್ತಾ ಇದ್ದರು. ಸ ತಿ ಎಂ ಅನ್ನುವುದಾಗಿ ಅದನ್ನು ವಿಭಾಗಿಸಿದರೆ, ಸ ಎಂದರೆ ಅಮರ, ತ್ಯ ಅಂತಂದರೆ ಮರ, ಅಂದರೆ ಮೃತಿ, ಮರಣಕ್ಕೆ ಇರುವಂಥದ್ದು. ಈ ಅಮೃತತ್ವ ಮತ್ತು ಮೃತತ್ವ ಇದು ಎರಡನ್ನು ಬೆಸೆಯುವಂಥದ್ದು ಯಾವುದಿದೆಯೋ ಅದನ್ನು ತಿ ಎಂಬುದಾಗಿ ಕರಿಬೇಕು ಅಂಥೇಳಿ. ಅಂದರೆ ಸೃಷ್ಟಿಸ್ಥಿತಿ ಲಯಗಳನ್ನು ಎಲ್ಲವನ್ನೂ ಕೂಡ ಬೆಸೆಯುವಂಥದ್ದು ಯಾವುದಿದೆಯೋ ಅದನ್ನೇ ವಸ್ತುತಃ ಸತ್ಯ ಎಂಬುದಾಗಿ ಕರೀತಾ ಇದ್ದಾರೆ. ಹಾಗಾಗಿ ಸರ್ವೇ ಸತ್ಯಂ ಪ್ರತಿಷ್ಠಿತಂ ತಸ್ಮಾತ್ ಸತ್ಯಂ ಪರಮಂ ವದಂತಿ, ಸತ್ಯೇ ಸರ್ವಂ ಪ್ರತಿಷ್ಠಿತಂ ತಸ್ಮಾತ್ ಸತ್ಯಂ ಪರಮಂ ವದಂತಿ ಎಂಬುದಾಗಿ ಉಪನಿಷತ್ತು ಕೂಡ ಹೇಳುತ್ತೆ. ಅಂದರೆ ಸತ್ಯದಲ್ಲೇ ಎಲ್ಲವೂ ಕೂಡ ಇರುವಂಥ ಸಂದರ್ಭ ಇರೋದರಿಂದ ಈ ಸೂರ್ಯನೂ ಕೂಡ ಅಲ್ಲೇ ಪ್ರತಿಷ್ಠಿತನಾಗಿದ್ದಾನೆ ಎಂಬುದು ಇದರ ತಾತ್ಪರ್ಯ. ಮತ್ತು ನಾವೊಂದು ಬೀಜ ವೃಕ್ಷವನ್ನು ಉದಾಹರಣೆಯಾಗಿ ತೆಗೆದುಕೊಂಡ್ರೆ, ಬೀಜವು ವಿಕಾಸವಾಗುವುದು ಮತ್ತೆ ಬೀಜದಲ್ಲೇ ಕೊನೆಗೊಳ್ಳುವಂಥದ್ದು. ಬೀಜ ಎಲ್ಲಿ ವಿಕಾಸವಾಗಿದೆ ಅಂತ ಹೇಳಿದ್ರೆ, ಅಂಕುರ ಮೊದಲಾದಂತಹ ತನ್ನ ಮುಂದುವರಿಕೆಯಾದಂತಹ ಭಾಗದಲ್ಲಿ ಅದು ಸೇರಿಕೊಂಡಿರುತ್ತೆ. ಹಾಗೆ ಆ ಬೀಜವು ಕಾಂಡ ಮೊದಲಾದವುಗಳಲ್ಲಿ ಸೇರ್ಕೊಳ್ತಾ ಸೇರ್ಕೊಳ್ತಾ ಕೊನೆಯಲ್ಲಿ ತನ್ನ ತನವನ್ನು ಹೊರಗಡೆ ಅದು ಬೀಜದಲ್ಲಿ ಮತ್ತೆ ವ್ಯಕ್ತಪಡಿಸುತ್ತೆ. ಹಾಗೆ ಈ ಸೃಷ್ಟಿ ಮೂಲವಾಗಿರುವಂತಹ ಸತ್ಯ ಏನಿದೆಯೋ ಅದು ವಿಕಾಸವಾಗ್ತಾ ವಿಕಾಸವಾಗ್ತಾ ತನ್ನನ್ನೇ ತಾನು ವಿಕಾಸಪಡಿಸಿಕೊಂಡು ಮತ್ತೆ ಕೊನೆಯಲ್ಲಿ ಲಯವಾಗ್ತಾ ತನ್ನಲ್ಲೇ ಲಯವಾಗುವಂಥ ಒಂದು ಪ್ರಕ್ರಿಯೆಯನ್ನು ನಾವು ನೋಡಿದ್ದೇವೆ. ಹಾಗಾಗಿ ಇಂಥ ಒಂದು ಪ್ರಕ್ರಿಯೆಯನ್ನು ಇಟ್ಟುಕೊಂಡು ಕೇಳಿರುವಂತಹ ಪ್ರಶ್ನೆ ಇದಾಗಿದೆ. ಅದನ್ನು ನಾವು ಈ ರೀತಿಯಾಗಿ ಅರ್ಥ ಮಾಡಿಕೊಳ್ಬೇಕಾಗಿದೆ. ನಮಸ್ಕಾರ.